ನಮಸ್ಕಾರ ರೈತ ಬಾಂಧವರೇ, ನನ್ನ ಹೆಸರು ರವಿ ಪೋಳ್ ಅಂತ. ನಾನು ಸೊಸೈಟಿ ಗ್ರಾಮದವರು. ಈಗಾಗಲೇ ನಾನು ಮೂವಕೋಡ ಗ್ರಾಮದ ವಸಂತ್ ಹಿಪ್ಪರಗಿ ಸರ್ ಪ್ಲಾಟಿಗೆ ಬಂದಿದ್ದೇನೆ. ಅವರು ಈಗಾಗಲೇ ನಮ್ಮ ಕಂಪನಿಯ ಅಟೋಮ್ ಕಂಪನಿಯ ಕೆನೆಟೋನ್ ಮತ್ತು ಸೊಲೋಟೋನ್ ಅನ್ನೋ ಪ್ರಾಡಕ್ಟ್ಗಳನ್ನು ಬಳಕೆ ಮಾಡಿದ್ದಾರೆ. ಒಂದು ತಿಂಗಳಲ್ಲಿ ಯಾವ ರೀತಿ ಡೆವಲಪ್ಮೆಂಟ್ ಆಗಿದೆ, ಏನಾಗಿದೆ ಅನ್ನೋದು ವಸಂತ್ ಸರ್ ಸ್ವಲ್ಪ ಅದರ ಅಭಿಪ್ರಾಯ ಹೇಳ್ತಾರೆ.
ಈಗ ರೀ ಪೈಲ ಇದನ್ನ ತಗೋಕಿಂತ ಮೊದಲ ನಮ್ದು ಬೆಳೆ ಚೆನ್ನಾಗಿದ್ದಿರ್ಕಿಲ್ರಿ. ಬೇರೆ ಕಂಪ್ನಿ ಯೂಸ್ ಮಾಡ್ತಿದ್ವಿ ರೀ. ನಾವು ಆರ್ಗ್ಯಾನಿಕ್ ಕಂಪ್ನಿನ ಯೂಸ್ ಮಾಡ್ತಿದ್ವಿ ಕರೆ ರೀ. ಇಟ್ಟು ಸ್ಪೀಡ್ ಯಾವುದು ಕಂಪ್ನಿಯಾಗ ಇಲ್ರಿ. ಇದು ಬರೇ ನಾ ತೊಗೊಂಡ್ 8 ದಿನದಾಗ ಇಂಪ್ರೂವ್ಮೆಂಟ್ ಆಗಕ್ಕೆ ಚಾಲೂ ಆಯ್ತು ರೀ. ಮಣ್ಣು ಮೃದು ಆತು, ಮುಂದೆ ಎಲಿನೂ ಅಡಾಗ್ಲಾಗೈತ್ರಿ. ಮತ್ತು ಈ ಸೋಲೋಟೋನ್ ಮತ್ತು ಕೆನಟೋನ್ ರೀ ಅಗದಿ ಉತ್ತಮ ಐತ್ರಿ. ನಾವು ಪೈಲ ನಮ್ಮ ಬೀಗರಿಂದ ನಾವು ಎಲ್ಲ ಇದ್ರದ್ದು ಉಪಯೋಗ ಮಾಡ್ಕೊಂಡಿವ್ರಿ. ಅವ್ರು ಹೇಳ್ರು 1 ಎಕರೆ ಮಾಡಿದ್ವಿ ರೀ ಪೈಲ. ಈಗ ಏನೈತ್ರಿ, ನಾವು ಒಂದು 5-6 7 ಎಕರೆ ಮಾಡತ್ತಿದೀವಿ ರೀ. ಅಗದಿ ನಮ್ಗೆ ಅಗದಿ ಇಂಪ್ರೂವ್ಮೆಂಟ್ ಆಗೈತ್ರಿ. ಇದು ಇಂಪ್ರೂವ್ಮೆಂಟ್ ಆಗೈತಿ ಅಂದ್ರೆ ಏನ್ರಿ, ನೀವು ಎಲ್ಲ ಒಂದೊಂದು ಎಕರೆ ಮಾಡ್ಕೊಂಡು ನೋಡ್ರಿ ಮೊದಲ. ಹಿಂದಿನ ನೀವು ಎಷ್ಟು ಐತಿ ಅಷ್ಟೆಲ್ಲ ಒಮ್ಮೆ ಮಾಡ್ಕೋಬೇಕ್ರಿ ರೀ. ಪೈಲ್ 1 ಎಕರೆ ಮಾಡ್ಕೊಂಡು ನೋಡ್ರಿ. ಈ ಕ್ಯಾನಟೋನು ಮತ್ತು ಸೋಲೋಟೋನ್ ಅಗದಿ ಇಂಪ್ರೂವ್ಮೆಂಟ್ ಐತ್ರಿ, ಕೆಲಸ ಚಲೋ ಐತ್ರಿ.
ಈಗಾಗಲೇ ಇದಕ್ಕಿಂತ ಮುಂಚಿತವಾಗಿ ನಮ್ಮ ಮೆಟಲ್ ಕೊಡುತ್ನ್ಯಾಗ ಒಂದು ವಿಡಿಯೋ ಐತ್ರಿ ಸರ್.
ಹಾಂ, ವಿಡಿಯೋ ಐತ್ರಿ.
ಹೌದು, ವಿಡಿಯೋನೇ ಐತ್ರಿ.
ಹಾಂ ರೀ, ಹಾಂ ರೀ,
ಈಗಾಗಲೇ ಮಾಡಿದ ಬಿಫೋರ್ ಒಂದು ವಿಡಿಯೋ ಐತಿ, ಆಫ್ಟರ್ ವಿಡಿಯೋನೇ ಐತಿ. 25ರಿಂದ 30 ದಿವಸನಾಗ ಈ ರೀತಿ ಡೆವಲಪ್ಮೆಂಟ್ ಆಗೈತಿ, ಈ ರೀತಿ ಕಲರ್ ಐತಿ ಸರ್, ಈ ರೀತಿ ಐತ್ರಿ.
ಹಾಂ ರೀ. ಈ ಪೈಲ ಇಟ್ಟ ಐತ್ರಿ ಇದ, ಅಲ್ಲೇ ಎಲ್ಲ ಒಣಗಿದಂಗೆ ಆಗಿತ್ರಿ.
ಹಾಂ ರೀ.
ಈಗ ಏನೈತ್ರಿ, ಇದನ್ನ ಕ್ಯಾನಟೋನ್ ಮತ್ತು ಸೋನೋಟೋನ್ ಬಿಡಾಂತ್ಲೇ ರೀ, ಅಗದಿ ಒಂದು ತಿಂಗಳದಾಗ ಕಬ್ಬು ಹೆಂಗ್ ಬೇಕು ಹಂಗೆ ಬಂದೈತ್ರಿ.
ರೈತರಿಗೆ ಹೇಳಕ್ಕೆ ಏನು ಇಷ್ಟಪಡ್ತೀರಾ ಸರ್ ವಸಂತ್ ಸರ್?
ರೈತ್ರಿ ಅಗದಿ ಚೆನ್ನಾಗೈತ್ರಿ. ಇಂಪ್ರೂವ್ಮೆಂಟ್ ಮಾಡಾಕ ಯೂಸ್ ಮಾಡಾಕ ಚಲೋ ಐತ್ರಿ. ಪೈಲ್ 1 ಎಕರೆ ಮಾಡ್ಕೊಂಡ್ ನೋಡ್ರಿ, ನಿಮ್ಗೆ ಕನ್ಫರ್ಮ್ ಆದ್ಮೇಲೆ ತಿನ್ನುಳಿದ ಎಕರೆ ನೀವು ಮಾಡ್ಕೋರಿ. ಚಲೋ ಐತ್ರಿ ಕ್ಯಾನಟೋನ್ ಮತ್ತು ಸೋನೋಟೋನ್ ರೀ.
ಚಲೋ ಐತಿ. ಹಾಂ.
ಇದು ಚಲೋ ಐತ್ರಿ. ಮರಿಗಳ ಸಂಖ್ಯೆನೂ ದಪ್ಪವಾಗಿ ಬರ್ತೈತ್ರಿ, ಮಣ್ಣು ಮೃದು ಆಕೈತಿ, ಎಲ್ಲಿನೂ ಅಡಾಗ್ಲ ಬರ್ತೈತ್ರಿ, ಎಡಿಲ್ನೂ ಅಡಾಗ್ಲ ಬರ್ತೈತ್ರಿ.
ಮಣ್ಣು ಮೃದು ಆಗೈತ್ರಿ.
ಪೈಲ ನಾವು 1 ಎಕರೆ ಮಾಡಿ ನೋಡಿದ್ವಿ ರೀ. ಈಗ ನಾನು ಒಂದು 7-8 ಎಕರೆ ಮಾಡತ್ತಿದ್ವಿ ರೀ. ಹಾಂ, ನಮಸ್ಕಾರ.
ನಮಸ್ಕಾರ. ನಮ್ಮ ಕಂಪನಿ ಬಗ್ಗೆ ವಿವರಣೆ ಮತ್ತು ಈ ಸೋಲೋಟೋನ್ ಕೆನಟೋನ್ ಬಗ್ಗೆ ಯಾವ ರೀತಿ ಅಭಿಪ್ರಾಯ ಐತಿ, ಜನರಿಗೆ ಯಾವ ರೀತಿ ಸಂದೇಶ ಕೊಟ್ರಿ, ಅದಕ್ಕೆ ಅಟೋಮ್ ಕಂಪನಿ ಸರ್ವಿಸ್ ವತಿಯಿಂದ ನಿಮಗೆ ಅಭಿನಂದನೆಗಳು ಸರ್.
ಹಾಂ, ನಮಸ್ಕಾರ.
ನಮಸ್ಕಾರ.
ಹಾಂ.